Hi guys, welcome back to my channel. ನಾನು ನಿಮ್ಮ Mala Kushi ಮಾತಾಡ್ತಾ ಇರೋದು. ಇವತ್ತಿನ ವ್ಲಾಗು ಸ್ಕಿಪ್ ಮಾಡಿದೆ ಎಂಡ್ವರೆಗೂ ನೋಡಿ, ಗೊತ್ತಾಗುತ್ತೆ ಏನು ಅಂತ. ಇವತ್ತು ನಾನು ಹೊಸದು ಆ್ಯಕ್ಟಿವ್ ಹೋಂಡಾ ಗಾಡಿ ತೊಗೊಳ್ಳೋಣ ಅಂತ ಶೋರೂಮಿಗೆ ಬಂದಿದ್ವಿ. ತುಂಬ ದಿವಸದಿಂದ ತೊಗೋಬೇಕು ತೊಗೋಬೇಕು ಅಂತ ಅಂದ್ಕೊಂಡಿದ್ವಿ, ಅದು ಆಗ್ತಾನೇ ಇರಲಿಲ್ಲ ಎಷ್ಟೇ ಮಾಡಿದ್ರು. ಯಾಕಂದರೆ ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ, ಒಂದೊಂದು ರೂಪಾಯಿನೂ ಕೂಡಿಟ್ಕೊಂಡು ತೊಗೋಬೇಕಂದ್ರೆ ಸ್ವಲ್ಪ ಕಷ್ಟನೇ ಅನಿಸ್ತೈತೆ. ಅದಾದಮೇಲೆ ಇವತ್ತು ಫೈನಲಿ ಟೈಮ್ ಕೂಡಿ ಬಂತು, ನಾವು ಕೂಡ ಶೋರೂಮ್ಗೆ ಹೋಗಿ ಗಾಡಿ ಬುಕ್ ಮಾಡ್ಕೊಂಡು ತೊಗೊಬರೋಕ್ಕೆ ಹೋಗಿದ್ದೀವಿ. ನಾವು ತೊಗೊತಾ ಇರೋದು ವೈಟ್ ಕಲರು ಆ್ಯಕ್ಟಿವ್ ಹೋಂಡಾ ಗಾಡಿ. ನಾವು ಸೆಕೆಂಡ್ಸೇ ತಗೊಳೋಣ ಅಂದ್ಕೊಂಡಿದ್ವಿ. ಸೆಕೆಂಡ್ಸ್ ತಗೊಂಡ್ರೆ ಅದು ಏನಾಗುತ್ತೆ ಅಂದರೆ, ಅವರು ಬೇರೆ ಒಬ್ಬರು ಯೂಸ್ ಮಾಡಿರ್ತಾರೆ, ಅದು ಏನು ಪ್ರಾಬ್ಲಮ್ ಆಗಿರ್ತದೆ ಏನೋ ಗೊತ್ತಿಲ್ಲ, ಪದೇ ಪದೇ ರಿಪೇರಿಗೆ ಬರ್ತೈತೆ ಅಂತ ಹೇಳಿ ನಾವು ಹೊಸ ಗಾಡಿನೇ ತೊಗೊಂಡ್ಬಿಟ್ವಿ. ಎಲ್ರಿಗೂ ಅಷ್ಟೇ ಹೇಳೋದು, ಏನೇ ತೊಗೋಬೇಕಂದ್ರೂ ಹೊಸದೇ ಫಸ್ಟ್ ಫಸ್ಟ್ ಇದೇ ತಗೊಳ್ಳಿ, ಫಸ್ಟ್ ಹ್ಯಾಂಡ್ಲು, ಮತ್ತು ತಗೊಳಕ್ಕೆ ಹೋಗಬೇಡಿ. ಅದಾದಮೇಲೆ ಗಾಡಿ ಬುಕ್ ಮಾಡ್ಬಿಟ್ಟು ಬಂದು ನಾವು ಇವತ್ತು ಒಂದು ಸ್ವಲ್ಪ ನಮ್ಮ ಅಕ್ಕವ್ರದ್ದು ಬಾಗಿಲು ರೆಡಿ ಮಾಡಬೇಕಾಗಿತ್ತು, ಬಾಗಿಲುಗಳು ಬೇಕಾಗಿತ್ತು. ಅಲ್ಲಿ ಕೇಳ್ಕೊಂಡು ಸ್ವಲ್ಪ ಜ್ಯೂಸ್ ಕುಡಿಯೋಣ ಅಂತ ಬಂದಿದ್ದೀವಿ. ಜ್ಯೂಸ್ ಕಾರ್ನರ್ಗೆ ಬಂದು ಜ್ಯೂಸ್ ಕುಡ್ಕೊಂಡು ನಾವು ಹಾಗೆ ಇವತ್ತು ಇನ್ನೂ ಗಾಡಿ ಡೆಲಿವರಿ ಕೊಡೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದರು. ಹಾಗಾಗಿ ನಾವು ಅಕ್ಕ ಮನೆಗೆ ಬಾಗಿಲು ಮತ್ತು ಕಿಟಕಿ ಎಲ್ಲ ಬೇಕಾಗಿತ್ತು ಅಂತ ಹೇಳಿ ಕೇಳ್ಕೊಂಡು ಇಲ್ಲಿ ಜ್ಯೂಸ್ ಕುಡ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ತುಂಬ ದಿವಸ ಆದಮೇಲೆ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಫಸ್ಟ್ ಗೀತಕ್ಕ ಜೊತೇಲಿ ಹೋಗಿದ್ದೆ, ಒಂದು ಒನ್ ಮಂತ್ ಆಗಿದೆ. ಅದಾದಮೇಲೆ ಗೆ ಯಜಮಾನ್ರ ಜೊತೆ ಇವತ್ತು ಹೋಗ್ತಾಯಿದ್ದೀವಿ ತುಂಬ ದಿವಸ ಆದಮೇಲೆ. ಎಲ್ಲದಕ್ಕೂ ಒಂದು ಟೈಮ್ ಅಂತ ಇರ್ತೈತೆ, ಒಂದು ಟೈಮ್ ಅಂತ ಇರ್ತೈತೆ. ಆ ಟೈಮ್ ಕೂಡಿ ಬಂದಾಗ ನಮಗೆಲ್ಲನೂ ಸಿಗುತ್ತೆ. ಇಲ್ಲಾಂದರೆ ನಾವು ದುಡ್ಡು ಇಟ್ಕೊಂಡು ಗಾಡಿ ತೊಗೋಬೇಕು, ಇನ್ನೊಂದು ತೊಗೋಬೇಕಂದ್ರೆ ಅದು ಏನೂ ಆಗೋಲ್ಲ. ಯಾವ ಟೈಮ್ಗೆ ಏನಾಗಬೇಕೋ ಅದಾಗುತ್ತೆ. ದೇವರು ಇಚ್ಛೆಯಿಂದನೇ ಅದು ನಡೆಯೋದು, ನಮ್ಮ ಇಚ್ಛೆಯಿಂದ ಏನೂ ನಡೆಯಲ್ಲ. ನಾವು ಕೂಡ ಇವತ್ತು ಬಾಬಾ ದೇವಸ್ಥಾನಕ್ಕೆ ಬಂದು ಕೈ ಮುಕ್ಕೊಂಡು ಸ್ವಲ್ಪ ಆರಾಮಾಯಿತು ದೇವಸ್ಥಾನಕ್ಕೆ ಬಂದಿದ್ದಕ್ಕೆ. ಇಲ್ಲಿ ಬಂದರೆ ಏನೋ ಒಂಥರ ಮನ್ಸು ಫ್ರೀ ಇರ್ತೈತೆ, ಹಂಗಾಗಿ ಬಂದು ಇನ್ನು ಮನೆ ಕಡೆ ಹೋಗ್ಬೇಕಂದ್ರೆ ಹೋಗ್ತಾ ದಾರಿಯಲ್ಲೇ ನಮ್ಮ ಸೈಟು ನಮ್ಮ ಸೈಟು ನೋಡಿ, ಇದು ವೈಟ್ ಕಲರು ಹೊಸ ಬಿಲ್ಡಿಂಗ್ ಕಟ್ತಾ ಇದ್ದಾರಲ್ಲ, ಅದ್ರ ಹಿಂದೆನೇ ಇರೋದು. ಬಿಲ್ಡಿಂಗ್ ಹಿಂದೆನೇ. ತುಂಬ ದಿವಸ ಆಯಿತು ನಾವು ತಗೊಂಡು, ತುಂಬ ಕಷ್ಟಪಟ್ಟು ತಗೊಂಡ್ವಿ ಆವಾಗ. ಇವಾಗ ಯೂಸ್ಫುಲ್ ಆಗುತ್ತೆ, ಯೂಸ್ ಬೇಕು ಅಂತಲೇ ತೊಗೊತಿತ್ತು. ಬಟ್ ನಾವು ಅಂದ್ಕೊಂಡೇ ಇರಲಿಲ್ಲ ಈ ಥರ ಇಲ್ಲಿ ತೊಗೊತೀವಿ, ಈ ಥರ ಸಿಟಿಯಲ್ಲಿ ನಾವು ಸೈಟ್ ತೊಗೊತೀವಿ ಅಂತ ಅಂದ್ಕೊಂಡಿರಲಿಲ್ಲ. ಅದು ಎಷ್ಟು ಬೇಗ ಆಯ್ತಂದರೆ ಅಷ್ಟು ಬೇಗ ಆಗೋಯಿತು. ಇವತ್ತು ಕೇಳ್ಕೊಬಂದ್ವಿ, ಇನ್ನೊಂದು ವಾರಕ್ಕೆಲ್ಲನೂ ಆಗೋಯ್ತು ಸೈಟು. ಅದೆಲ್ಲ ಹೇಳೋಕ್ಕಾಗಲ್ಲ, ದೇವರು ಕೊಡಬೇಕಂತ ಇದ್ದರೆ ಏನು ಹೇಳ್ತಾರಲ್ಲ ದೊಡ್ಡವರು, ಅಂಗೈಯಾಗಿರೋದು ಮುಂಗೈ ಏನಾಗುತ್ತೆ ಅಂತ ಆ ಥರ.
ಬರೀ ಒಂದ್ ಡ್ರಾಪ್ ಸಮುದ್ರದಲ್ಲಿ ಈ ಪ್ರ- ಈ ಪ್ರಪಂಚ ಬಂದ್ಬಿಟ್ಟು ಒಂದ್ ಡ್ರಾಪ್.
ಮತ್ತು ಈ ಆಟೋ ಅಣ್ಣ ಮಾತು ಕೇಳಿ ಗೊತ್ತಾಗುತ್ತೆ ಏನಂತ ಅಂದ್ಬಿಟ್ಟು.
ಯಾವಾಗ್ಲೂ ಎಲ್ಲಿರ್ತೀವಿ ಅಲ್ಲಿ ಮೇಲ್ಗಡೆ ಇರೋದು. ಅದಕ್ಕೆ ಅದಕ್ಕೆ ನಾವು ವ್ಯವಸ್ಥೆ ಮಾಡ್ಕೊಳ್ಬೇಕು ಸರ್. ಅದನ್ನ ಮೇನು ಒಬ್ರದ್ದು ಒಂದೊಂದು ಹಂಗೆ ಹಂಗ್ ಮಾಡಿದ್ರೆ ಹೊಟ್ಟೆ ಹೊಟ್ಟೆಗಾಗುತ್ತಾ ಹಿಂಗೆ ಹಂಗೆ ಅಂದ್ಬಿಟ್ಟು ಸಾಯಂಕಾಲ ಬ ನಾವು ಮಲ್ಕೊಂತೀವಿ. ಬೆಳಿಗ್ಗೆ ಎದ್ದೊಳಿದ ತಕ್ಷಣ ತಿಂಡಿ ತಿಂಡಿ ಇರುತ್ತಾ? ಇಲ್ಲ. ಸಾಯಂಕಾಲವರೆಗೂ ಏನಾದ್ರೂ ಒಂದು ತಿಂಡಿ ಸಿಕ್ಕೇ ಸಿಗುತ್ತೆ. ಅದೃಷ್ಟದಲ್ಲಿ ಎಷ್ಟಿದೆ ಅಷ್ಟು ಸಿಕ್ಕೇ ಸಿಗುತ್ತೆ ಸರ್. ನಾವು ಎಷ್ಟು ಒದ್ದಾಡಿದ್ರು ಏನ್ ಮಾಡಿದ್ರು.
ನಿದ್ದೆ ಮಾಡ್ತಾವ್ರೆ ನೋಡು ಗಾಡಿ ಮೇಲೆ.
ಇಲ್ಲಿ ಲೆಫ್ಟಿಗೆ ಹಾಕು. ಅದು.
ಫೈನಲಿ ಕೇಳಿದ್ವಲ್ಲ, ಅಣ್ಣ ಯಾವ ಥರ ಹೇಳಿದ್ರು, ಈ ಪ್ರಪಂಚದಲ್ಲಿ ನಾವು ಒಂದು ನೀರು ಡ್ರಾಪ್ ಅಷ್ಟೇ ಇರೋದು, ಬಟ್ ಒಳ್ಳೆಯವ್ರಿಗೆ ಒಳ್ಳೆಯದೇ ಆಗುತ್ತೆ ಅಂತ ಹೇಳ್ತಾಯಿದ್ರು. ಅವ್ರ ಮಾತುಗಳು ಕೇಳಿ ತುಂಬಾ ಖುಷಿ ಆಯಿತು. ಯಾಕಂದರೆ ಒಳ್ಳೆ ಮನಸ್ಸಿದ್ರೆ ಎಲ್ಲಿ ಬೇಕಾದರೂ ಒಳ್ಳೆಯದಾಗುತ್ತೆ. ಹಾಗೆ ನಮಗೂ ಕೂಡ ಅದೇ ಥರನೇ, ಎಲ್ಲರಿಗೂ ಅಷ್ಟೇ, ನಾವು ಯಾವತ್ತು ಒಳ್ಳೇದು ಮಾಡಿದರೂ ಒಳ್ಳೆಯವ್ರಿಗೆ ಒಳ್ಳೆಯದೇ ಆಗೋದು. ಸ್ವಲ್ಪ ಲೇಟ್ ಆದ್ರೂ ಅದು ಒಳ್ಳೆಯದೇ ಆಗುತ್ತೆ. ಯಾವ ಟೈಮ್ಗೆ ಏನಾಗಬೇಕೋ ಅದೇ ಆಗುತ್ತೆ. ಅದಾದಮೇಲೆ ಫೈನಲಿ ನಾವು ಲಾಸ್ಟ್ ಒಂದು ಎರಡು ಮೂರು ಸೈನ್ ಹಾಕಬೇಕಾಗಿತ್ತು. ಸೈನ್ ಹಾಕಿ ಸೀದಾ ಇನ್ನು ಗಾಡಿ ನೋಡಿಕೊಂಡು ಗಾಡಿ ಎತ್ಕೊಂಡು ಬರ್ತಾಯಿದ್ರಿ. ಆಲ್ರೆಡಿ ಅವರು ಒನ್ ಅವರ್ ಬಿಟ್ಟು ಬಾ ಅಂತ ಹೇಳಿದ್ರು. ಒನ್ ಆ್ಯಂಡ್ ಹಾಫ್ ಅವರ್ ಬಿಟ್ಟು ನಾವು ಜ್ಯೂಸ್ ಕುಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಈ ಕೆಲಸಗಳೆಲ್ಲ ಇದೆಯಲ್ಲ ಮಧ್ಯ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ಬಂದ್ವಿ. ಮತ್ತೆ ಬಂದು ಗಾಡಿ ಡೆಲಿವರಿ ಮಾಡ್ಕೊಂಡ್ವಿ. ಶೋರೂಮ್ ಗಾಡಿನೇ ತಗೊಂಡಿರೋದು ಫೈನಲಿ. ಇವತ್ತು ಖುಷಿ ಆಯಿತು, ತುಂಬ ದಿವಸದ ಕನಸು ಇವತ್ತು ನನಸಾಯಿತು. ನಮ್ಮದು ಆಲ್ರೆಡಿ ಒಂದು ಗಾಡಿ ಇದೆ, ಅದು ಸ್ವಲ್ಪ ಆವಾಗವಾಗ ಕೈ ಕೊಡ್ತಿದೆ. ಅದು ತಗೊಂಡು ಒಂದು ಫಿಫ್ಟೀನ್ ಇಯರ್ಸ್ ಆಗಿದೆ. ಅದಕ್ಕೆ ಇದು ತೊಗೊಳೋಣ ಅಂದ್ಬಿಟ್ಟು ತೊಗೊತಾ ಇದ್ದೀವಿ. ದೇವರು ಇಚ್ಛೆಯಿಂದ ಗಾಡಿನೂ ಕೂಡ ತಗೊಂಡ್ವಿ. ಅದಾದಮೇಲೆ ಗಾಡಿ ಡೆಲಿವರಿ ಆಗಿದ್ದಾದಮೇಲೆ ನಾವು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಫಸ್ಟು ಯಾವ ಗಾಡಿ ತೊಗೊಂಡಿದ್ದಾದಮೇಲೆ ಏನೇ ತೊಗೊಳ್ಲಿ, ನಮ್ಮನೆ ದೇವಸ್ಥಾನ ಆನೇಕಲ್ಲಲ್ಲಿರುವಂಥ ಶ್ರೀ ತಿಮ್ಮರಾಯ ಸ್ವಾಮಿ ದೇವಸ್ಥಾನ. ದೇವಸ್ಥಾನಕ್ಕೆ ಬಂದು ಸಂಜೆ ಆಗ್ಬಿಟ್ಟಿತ್ತು. ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಹಾಗೆ ಗಾಡಿಗೆ ಪೂಜೆ ಮಾಡಿಸ್ಕೊಂಬರೋಣ ಅಂತ ಬಂದಿದ್ದೀವಿ.
ಹಾರ ಅದು ಬೇಕಾ? ಸಾಕು ಒಂದೇ.
ಇದೇ ನಮ್ಮನೆ ದೇವಸ್ಥಾನ.
ಸಾಕು. ಶತಮಾನಂ ಭವತಿ ಶತಾಯುಷ ಆಯುರಾರೋಗ್ಯ.
ಫೈನಲಿ ಗಾಡಿ ಪೂಜೆನೂ ಮುಗ್ದಾಯಿತು. ತುಂಬ ಖುಷಿಯಿಂದ ಗಾಡಿ ತಗೊಂಡ್ವಿ. ಅದೇ ಥರ ಪೂಜೆನೂ ಮುಗೀತು.
ಅದಾದಮೇಲೆ ಗಾಡಿ ಪೂಜೆ ಮಾಡೋದಕ್ಕೆ ಬರ್ತಾ ಇದ್ದಾರೆ ಐನೂರು. ಒನ್ ಇಯರಿಂದ ಅಂದ್ಕೊಂಡಿದ್ರಿ, ಒನ್ ಇಯರು ಕಂಪ್ಲೀಟ್ ಆಯಿತು, ಆವಾಗ ತಗೊಂಡಿದ್ದೀವಿ. ಹೇ ನಾವೇನು ಅಂದ್ಕೊಂಡ್ರು ಆ ತಕ್ಷಣಕ್ಕಾಗಿಲ್ಲ ಅಂದರೂ ಸ್ವಲ್ಪ ಲೇಟಾದರೂ ಆಗುತ್ತೆ. ಅದಾದಮೇಲೆ ಪೂಜೆ ಮಾಡಿಸ್ಬಿಟ್ಟು ಫೈನಲಿ ದೇವಸ್ಥಾನ ಫುಲ್ ಒಂದು ರೌಂಡ್ ಹಾಕಂತ ಹೇಳಿದ್ರು. ಒಂದು ರೌಂಡ್ ಹಾಕ್ಬಿಟ್ಟು ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. Thank you for watching. Love you all.